ಎಲ್ಲ ಬಸವ ಭಕ್ತರಿಗೂ ಹಾಗೂ ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೂ ಬಸವ ಟಿವಿಯ ಪರವಾಗಿ ತುಂಬ ಹೃದಯದ ಶರಣು ಶರಣಾರ್ಥಿಗಳು. ಸಾಧನೆಯ ಹಾದಿಯ ಮತ್ತಷ್ಟು ವಿಚಾರಗಳನ್ನು ನಾವು ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರ್ತಕ್ಕಂಥ, ವ್ಯವಸ್ಥಾಪಕ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಯುತ ಕೃಷ್ಣಪ್ಪನವರ ಬಾಯಲ್ಲಿ ಕೇಳೋಣ. ಈಗ ಕಳೆದ ಸಂಚಿಕೆಯಲ್ಲಿ ಅವರ ವೈಯಕ್ತಿಕ ವಿಚಾರಗಳು, ಅವರ ರಾಜಕೀಯ ಜೀವನ, ಅವರ ಶೈಕ್ಷಣಿಕ ರಂಗದ ಅವರ ಒಂದು ಅನುಭವ, ಅವರ ಸೇವೆ, ಜೊತೆಗೆ ಅವರು ಯಾಕೆ ಈ ಒಂದು ಚಾನಲನ್ನು ಪ್ರಾರಂಭ ಮಾಡಿದರು ಅನ್ನೋ ವಿಚಾರಗಳನ್ನೆಲ್ಲ ತಿಳ್ಕೊಂಡಿದ್ದೀವಿ. ಈಗ ಈ ಚಾನಲ್ ನಡೆಸ್ತಿರ್ತಕ್ಕಂಥ ಕೃಷ್ಣಪ್ಪನವ್ರಿಗೆ ನಾನು ಕೇಳ್ಪಟ್ಟ ಹಾಗೆ ಪ್ರತಿ ತಿಂಗಳು, ಪ್ರತಿ ಮಾಹೆ ಸುಮಾರು 53 ಲಕ್ಷ ರೂಪಾಯಿ ಅವರಿಗೆ ಖರ್ಚು ವೆಚ್ಚಗಳು ಬರ್ತಾಯಿದೆ. ಅವರು ಇಷ್ಟೊಂದು ಹಣವನ್ನು ಶೇಖರಣೆ ಮಾಡಿ ಬಸವಾದಿ ಭಕ್ತರುಗಳಿಂದ, ಜೊತೆಗೆ ಅವರ ಸ್ನೇಹಿತರುಗಳಿಂದ, ಅವರ ಬಂಧು ಬಳಗದವರಿಂದ ಎಲ್ಲರಲ್ಲಿ ಕೂಡ ಅವ್ರ ಸಹಾಯವನ್ನು ಕೇಳಿದ್ದಾರೆ. ಯಾರ್ಯಾರು ಎಷ್ಟು ಮಟ್ಟಿಗೆ ಸಹಾಯ ಮಾಡಿದ್ದಾರೆ ಅಂತ ಅವ್ರಿಗೆ ಗೊತ್ತು. ನಾನು ಇತ್ತೀಚೆಗೆ ಕೇಳ್ಪಟ್ಟೆ, ಅವರ ಸಮಸ್ತ ಆಸ್ತಿಯನ್ನು ಮಾರಾಟ ಮಾಡಿದ್ದಾರೆ. ಎಲ್ಲವನ್ನು ಮಾರಾಟ ಮಾಡಿ ಹಣವನ್ನು ತಂದು ಈ ಒಂದು ಬಸವ ಟಿವಿಗೆ ತೊಡಗಿಸಿದ್ದಾರೆ. ಅವ್ರದ್ದೊಂದು ಶಾಲೆ ಇತ್ತು, ಇಂಟರ್ನ್ಯಾಷನಲ್ ಶಾಲೆ, ಅದು CBSE ಶಾಲೆ. ಆ ಒಂದು ಶಾಲೆಯನ್ನು ಕೂಡ ನಾನು ಆ ಕಾರ್ಯಕ್ರಮಕ್ಕೆ ಹೋಗಿದ್ದೇನೆ. ಆ ಶಾಲೆಯ ಕನ್ನಡ ರಾಜ್ಯೋತ್ಸವದಲ್ಲಿ ನಾನು ಭಾಗವಹಿಸಿದ್ದೇನೆ. ಒಳ್ಳೆ ಶಾಲೆ ಕಟ್ಟಿದ್ದಾರೆ ವಿದ್ಯಾರಣ್ಯಪುರದಲ್ಲಿ. ಆ ಶಾಲೆಯನ್ನು ಕೂಡ ಮಾರಾಟ ಮಾಡಿದ್ರು ಅಂತ ನಾನು ಕೇಳ್ಪಟ್ಟೆ. ಯಾಕೆ ಅಂತ ಕೇಳಿದರೆ, ಈ ಒಂದು ಚಾನಲನ್ನು ಅದರ ತನ್ನ ಕಾಲ ಮೇಲೆ ತನ್ನ ನಿಲ್ಲಿಸಬೇಕು, ಶತಾಯ ಗತಾಯ ಹಠಕ್ಕೆ ಬಿದ್ದಂತೆ ಅಂತಾರಲ್ಲ, ಆ ರೀತಿಯಾಗಿ ಚಾನಲನ್ನು ನಡೆಸಲಿಕ್ಕೇ ಬೇಕು, ಚೆನ್ನಾಗಿ ನಡೆಸಬೇಕು, ವಿಶ್ವವ್ಯಾಪಿಗೊಳಿಸಬೇಕು, ಇದು ಲೋಕದಲ್ಲಿ ಎಲ್ಲ ಕಡೆ ಮನೆ ಮಾತಾಗಬೇಕು. ಬಸವಣ್ಣವರ ಹೆಸರು ಹೇಗೆ ಬೆಂಗಳೂರಿನಿಂದ ದೂರದ ಲಂಡನ್ವರೆಗೆ ಹೋಗಿ ಅಲ್ಲಿ ಬಸವ ಒಂದು ಪ್ರತಿಮೆ ಸ್ಥಾಪನೆ ಆಯಿತೋ, ಹಾಗೆ ಜಗತ್ತಿನ ಎಲ್ಲ ಕಡೆ ಬಸವಾದಿ ಭಕ್ತರಿದ್ದಾರೆ. ಪ್ರಪಂಚದ ಸುಮಾರು 250 ದೇಶಗಳಲ್ಲಿ ಎಲ್ಲೆಲ್ಲಿ ಬಸವ ಭಕ್ತರಿದ್ದಾರೋ ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂತ ಕೇಳಿದರೆ, ಕೃಷ್ಣಪ್ಪನವರ ಕೈಗೆ ನಾವೆಲ್ಲರೂ ಕೈಯನ್ನು ಜೋಡಿಸ್ಬೇಕು. ದಯವಿಟ್ಟು ತಾವೆಲ್ಲರೂ ಕೂಡ ಮನಸ್ಸು ಮಾಡಬೇಕಂಥೇಳಿ ಈ ಸಂದರ್ಭ ನಾನು ಪ್ರೀತಿಯಿಂದ ಕಳಕಳಿಯಿಂದ ಕೇಳ್ಕೊಳ್ತೇನೆ. ಮತ್ತೊಮ್ಮೆ ಈ ಕೃಷ್ಣಪ್ಪನವ್ರನ್ನ ಈ ಕಾರ್ಯಕ್ರಮಕ್ಕೆ ನಾನು ಪ್ರೀತಿಯಿಂದ ಸ್ವಾಗತವನ್ನು ಕೋರ್ತೇನೆ. ನಮಸ್ಕಾರ ಸರ್.
ನಮಸ್ಕಾರಗಳು. ಶರಣ ಶರಣಾರ್ಥಿ.
ನಮಸ್ತೆ ಸರ್.
ಶರಣ ಶರಣ.
ಸರ್, ತಾವು ಈ ಒಂದು ಚಾನಲನ್ನು ಪ್ರಾರಂಭ ಮಾಡಿದ್ರಲ್ಲ, ಇದುವರೆಗೆ ತಾವು ಎಷ್ಟು ಹಣವನ್ನು ಇಲ್ಲಿ ತೊಡಗಿಸಿದ್ದೀರಿ? ಒಂದು ಸರಿ ಸುಮಾರು.
ಈಗ ಹೇಳ್ಕೊಳ್ಳೋದ್ರಿಂದ ಏನೂ ಪ್ರಯೋಜನ ಆಗೋದಿಲ್ಲ. ನಾವು ಯಾರೂ ಕೊಡೋದು ಇಲ್ಲ ಅಷ್ಟು ದೊಡ್ಡ ಅಮೌಂಟು. ಅಥವಾ ನಾವು ಯಾವುದೇ ನಿರೀಕ್ಷೆ ಇಟ್ಕೊಂಡು ಸಹ ನಾವು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ. ದೇವರು ನಮಗೆ ಕೊಟ್ಟಿದ್ದನ್ನು ದೇವರಿಗೆ ಅರ್ಪಣೆ ಮಾಡಿದ್ದೀವಿ. BASAVANNA ನಮಗೆ ಏನು ಕನಿಕರ ಕರುಣಿಸಿದ್ರೋ ಅದನ್ನು ಅವರಿಗೆ ವಾಪಸ್ ಕೊಟ್ಟಿದ್ದೀವಿ ಅಂತ ನಾವು ಅಂದ್ಕೊಳ್ತೀವಿ. ಈಗ ನಮಗೆ ನಾನು ಹಿಂದಿನ ಸಂಚಿಕೆನಲ್ಲಿ ಹೇಳಿದೆ, ಈಜಕ್ಕೆ ಹೋದವ್ರಿಗೆ ಆಳ ಗೊತ್ತಿರಲಿಲ್ಲ, ಹೀಗಾಗಿ ಮುಳುಗಿ ಮುಳುಗಿ ಎದ್ದೇಳ್ತಾ ಇದ್ದಾರೆ, ಮುಳುಗಿ ಮುಳುಗಿ ಎದ್ದೇಳ್ತಾ ಇದ್ದಾರೆ, ಈಜಕ್ಕೆ ಬರ್ತಾ ಇಲ್ಲ, ಆಳ ಗೊತ್ತಿರಲಿಲ್ಲ. ಈ ಪರಿಸ್ಥಿತಿನಲ್ಲಿ ನಾವು ಇದ್ದೀವಿ ಈಗ ಸದ್ಯಕ್ಕೆ.
ಸರ್. ಇದ್ರ ನಡುವೆ ಸರ್ ಒಂದು BASAVANNA ರಚನೆ ನಾನು ಹೇಳ್ಬಿಡ್ತೀನಿ ಇವಾಗ.
ಹಾಂ ಹಾಂ ಹಾಂ
ಅದಕ್ಕೆ ಹೇಳ್ತಾರಲ್ಲ, ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ತೇಲಲ್ಲಿ ಅದು ಗುಂಡು, ಮುಳುಗಲಿ ಅದು ಬೆಂಡು ಅನ್ನೋ ರೀತಿಯಲ್ಲಿ ಆಗಿದೆ ಪರಿಸ್ಥಿತಿ.
ಗುಂಡು ಬೆಂಡು, ಮುಳುಗಲಿ ಅದು ಬೆಂಡು. ಆ ಪರಿಸ್ಥಿತಿನಲ್ಲಿ ನಾವು ಇದ್ದೀವಿ.
ಹಾಂ ಹ್ಞೂ
ಈಗ ನಾವು ಹೆಚ್ಚು ಕಡಿಮೆ ನಾವೊಂದು 25 ಕೋಟಿ ರೂಪಾಯಿವರೆಗೂ ನಾವೀಗ ಇನ್ವೆಸ್ಟ್ ಮಾಡಿದ್ದೀವಿ.
ಹ್ಞೂ
ಅದು ಬೇರೆಯವ್ರು ಮಾಡಿದರೆ ಇನ್ನೂ ಹೆಚ್ಚಾಗ್ತಾ ಇತ್ತು. ಹೆಚ್ಚು ಕಡಿಮೆ ಇದೊಂದು 70 ಕೋಟಿ ರೂಪಾಯಿವರೆಗೂ ಹೋಗ್ತಾ ಇತ್ತು. ಇಲ್ಲಿ ಕಸ ಗುಡಿಸೋರು ನಾವೇ, ಇಲ್ಲಿ ಟೇಬಲ್ ಎತ್ತಿಡೋರು ನಾವೇ. ಹೀಗಾಗಿ ನಾವೆಲ್ಲ ಕೆಲಸ ನಾವೇ ಮಾಡಿಕೊಂಡು, ಹೌದು, ಎಲ್ಲ ಕೆಲಸಗಳು ನಾವೇ ಮಾಡಿಕೊಂಡು, ಒಂದೊಂದು ಮೆಷಿನರೀಸು ನಾವೇ ಹೋಗಿ ಖುದ್ದಾಗಿ ಪರ್ಚೇಸ್ ಮಾಡ್ಕೊಂಡು ತೊಗೊಂಡು ಬಂದು ಇನ್ಸ್ಟಾಲ್ ಮಾಡಿಕೊಂಡು ಮುಂದೆ ನಿಂತ್ಕೊಂಡು ಹಗಲು ರಾತ್ರಿ ನಿಂತು ಕೆಲಸ ಮಾಡಿದ್ದಕ್ಕೆ ಅಷ್ಟಾಗಿದೆ.
P1 to president. ಹಾಂ ಹೌದು,
ಇದು ಇಷ್ಟು ದೊಡ್ಡ ಚಾನಲ್ ಮಾಡಬೇಕಂತಂದರೆ ಒಂದು 75-80 ಲಕ್ಷ ರೂಪಾಯಿ ಕೋಟಿ ಇಲ್ದಲೇ ಇದು ಮಾಡ್ಲಿಕ್ಕೆ ಬರೋದಿಲ್ಲ. ಈಗ ನಮ್ಮದೊಂದು 25 ಕೋಟಿ ರೂಪಾಯಿವರೆಗೂ ಇಲ್ಲಿ ಇನ್ವೆಸ್ಟ್ಮೆಂಟ್ ಆಗಿದೆ. ಸೊ ಇನ್ನು ಅದು ಎರಡರಷ್ಟು ಇಲ್ಲಿ ಬೇಕಾಗಿದೆ.
ಇನ್ನೂ ಭಾಳ ಬೇಕು ಸರ್, ಇನ್ನೂ ಬಹಳ ಬೇಕು. ಹೌದು, ಬೇಕು. ಹ್ಞೂ
ಸ್ಟುಡಿಯೋ, ಒಂದು ದೊಡ್ಡ ಸ್ಟುಡಿಯೋ ಬೇಕು, ಆ ಒಂದು ಔಟ್ಡೋರು ಸ್ಟುಡಿಯೋ, ಒಂದು ಇಂಡೋರ್ ಸ್ಟುಡಿಯೋ ಬೇಕು. ಭಾರಿ ಭಾರಿ ಇನ್ನೂ ತುಂಬ ತುಂಬ ಖರ್ಚಿದೆ ತುಂಬ.
ಸರ್, ನೀವು ಈ ಚಾನಲನ್ನು ಈಗ ನಮ್ಮ ಬೆಂಗಳೂರಿನ ಅತ್ಯಂತ ಪ್ರತಿಷ್ಠಿತವಾಗಿರ್ತಕ್ಕಂಥ, ಶ್ರೀಮಂತರಿರ್ತಕ್ಕಂಥ ಭಾಳ ಹಳೆಯ ಬಡಾವಣೆ ನಮ್ಮ ಸದಾಶಿವನಗರ ಬಡಾವಣೆ. ಇಲ್ಲಿ ನೂರಾರು ಜನ ಮಂತ್ರಿಗಳಿದ್ದಾರೆ, ಶಾಸಕರುಗಳಿದ್ದಾರೆ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ. ನಾವು ಹೇಳ್ತೀವಲ್ಲ ಕರೋಡ್ಪತಿಗಳು ಅಂತ, ಅವರಿರ್ತಕ್ಕಂಥ ಏರಿಯಾ ಇದು.
ಹ್ಞೂ
ಸದಾಶಿವನಗರ ಅಂದರೆ ಬೆಂಗಳೂರಿನಲ್ಲಿ ಅತ್ಯಂತ ರಿಚೆಸ್ಟ್, ಶ್ರೀಮಂತವಾಗಿರ್ತಕ್ಕಂಥ ಬಡಾವಣೆ. ಈ ಬಡಾವಣೆಯಲ್ಲಿ ಯಾಕೆ ಶುರು ಮಾಡಿದ್ರಿ?
ಹಾಂ, ಯಾಕೆ ಅಂತಂದರೆ ನಮ್ಮ ಬಸವಣ್ಣ ಏನವ್ರೇನು ಕಡಿಮೆನಾ?
ಹ್ಞೂ
ಇಲ್ಲಿ ಎಲ್ಲ ಮಂತ್ರಿಗಳು, ಮಹೋದಯರು, ಮಿನಿಸ್ಟ್ರುಗಳಿರ್ತಕ್ಕಂಥ ಏರಿಯಾ. ನಮ್ಮ ಪ್ರಧಾನಮಂತ್ರಿ ನಮ್ಮ ಬಸವಣ್ಣವರು ಅವತ್ತಿಗೆ ಪ್ರಧಾನಮಂತ್ರಿ ಆಗಿದ್ದರು. ಬಿಜ್ಜಳನಿಗೆ ಕೋಟಿ ಕೋಟಿ ಬೆಲೆ ಬಾಳುವಂತಹ ಕೊಪ್ಪರಿಗೆ ಹಣವನ್ನು ಹುಡುಕಿ ಕೊಟ್ಟಂಥ ಪ್ರಧಾನಿ, ಅವರ ಅಂತಸ್ತಿಗೆ, ಅವರ ಸ್ಟೇಟಸ್ಗೆ, ಅವ್ರ ಚಾನಲ್, ಬಸವಣ್ಣನವರ ಹೆಸರು ಚಾನಲ್ಲು ಇಂತಹ ಏರಿಯಾದಲ್ಲೇ ಇರಬೇಕು ಅಂತ ನಾವು ನಿರ್ಧಾರ ಮಾಡಿದ್ವಿ.
ಹ್ಞೂ
ಒಂದು ಪ್ರತಿಷ್ಠಿತ ಏರಿಯಾ, ಅಲ್ಲೇ ಬಸವ ಚಾನಲ್ ಇರಬೇಕು.
ಹ್ಞೂ
ನಾವು ತೊಗೊಂಡೋಗಿ ನಮಗೆ ಬಡತನ ಇರ್ಬೋದು ಅಥವಾ ಹಣದ ಕೊರತೆ ಇರ್ಬೋದು, ಏನೋ ನಮ್ಮ ಹಿನ್ನೆಲೆ ಏನೇ ಇರಲಿ, ಆದರೆ ಬಸವಣ್ಣನವರನ್ನು ಇಡೋ ಸ್ಥಾನದಲ್ಲಿ ಇಡಬೇಕಲ್ಲ ನಾವು. <laughs> ನಾವೀಗ ಯಾವುದೋ ಒಂದು ಇಂಟೀರಿಯರು ಬೆಂಗಳೂರಿಂದ ಯಾವುದೋ ಒಂದು ಹಳ್ಳಿನಲ್ಲ ಪಳ್ಳಿ ಎಲ್ಲೋ ಒಂದು ಕಡೆ ಇಡ್ಬೋದಾಯಿತು. ಆದರೆ ಅವರ ಬಸವಣ್ಣನವರ ಆ ವ್ಯಕ್ತಿತ್ವ, ಆ ಕ್ಯಾಟಗರಿ ಲೆವೆಲ್ಗೆ ನಾವು ಇದನ್ನು ಆಯ್ಕೆ ಮಾಡ್ಕೊಂಡ್ವಿ ಸರ್.
ಆಮೇಲೆ ಸರ್, ನನಗೆ ಒಂದು ಭಾಳ ಈ ಸಂದರ್ಭದಲ್ಲಿ ಒಂದು ನೋವಿನ ಸಂಗತಿನ ಹೇಳೋಕ್ಕೆ ಇಷ್ಟಪಡ್ತೇನೆ ನಾನು.
ಹ್ಞೂ ಹ್ಞೂ
ಒಂದು ನೋವು ಆಗತ್ತೆ ಮನಸ್ಸಿಗೆ. ತಾವು ತಮ್ಮ ಸಮಸ್ತ ಆಸ್ತಿಯನ್ನು ಮಾರಾಟ ಮಾಡಿ ಇಲ್ಲಿ ಹಣ ತೊಡಗಿಸ್ತೀರಿ ಅಂತ ನಾನು ಕೇಳ್ಪಟ್ಟೆ.
ಹೌದು ಸರ್, ಅದೇನು ಓಪನ್ ಸೀಕ್ರೆಟ್, ಎಲ್ರಿಗೂ ಗೊತ್ತಿರೋ ಅಂಥದ್ದೇನೆ.
ಹ್ಞೂ
ನಾನೇನು ದೊಡ್ಡ ಶ್ರೀಮಂತ ಏನಲ್ಲ, ನಾವು ಏನು ಭಗವಂತ ಕೊಟ್ಟಿದ್ದ ಅದನ್ನು ಎಲ್ಲವನ್ನು ಸಹ ಅರ್ಪಣೆ ಮಾಡಿದ್ವಿ.
ಹ್ಞೂ ಹೌದು.
ಇವ್ ನಮ್ಮ ಮನೆ ಮೇಲೂ ಸಹ ಲೋನ್ ಇದೆ.
ಓ.
ನಾವು ವಾಸ ಮಾಡ್ತಾ ಇರ್ತಕ್ಕಂಥ ಏಕೈಕ ಒಂದೇ ಮನೆ, ಅದ್ರ ಮೇಲೂ ಸಹ ಲೋನ್ ಇದೆ. ಎಲ್ಲ BASAVANNAನವರಿಗೆ ಅರ್ಪಣೆ ಮಾಡಿದ್ದೀವಿ. ಸೊ ನೋಡಬೇಕು ಮುಂದೆ ನಾವು ಯಾವ ರೀತಿ ಜನಗಳ ಸ್ಪಂದನೆ ಮಾಡ್ತಾರೆ, ಇದನ್ನು ನಡೆಸ್ಕೊಂಡು ಹೋಗ್ತಾರೆ ಅಂತ. ನಾವಂತೂ ಇದು ನಮ್ಮ ಸ್ವತ್ತು ಅಂತ ನಾವು ಅಂದ್ಕೊಂಡಿಲ್ಲ.
ಹ್ಞೂ ಹ್ಞೂ ಹ್ಞೂ
BASAVA TV ಇದು ನಮ್ಮ ಕುಟುಂಬದ ಸ್ವತ್ತಲ್ಲ, ಇದು ಸಮುದಾಯದ ಸ್ವತ್ತು, ಬಸವ ಧರ್ಮೀಯರ ಸ್ವತ್ತು, ಬಸವಾಭಿಮಾನಿಗಳ ಸ್ವತ್ತು, ಸಾಧಕರ ಸ್ವತ್ತಿದು. ಇದನ್ನು ಈ ಸಮಾಜಕ್ಕೆ ಅರ್ಪಣೆ ಮಾಡ್ತಾ ಇದ್ದೀನಿ. ಇದರಲ್ಲಿ ನಮ್ಮದೇನೂ ಸ್ವಾರ್ಥ ಇಲ್ಲ ಇದರೊಳಗಡೆ. ಇದರಲ್ಲಿ ಯಾವುದೇ ನಾವು ಫಲಾಪೇಕ್ಷೆಯನ್ನು ಬಯಸಿ ಆ ನಿರೀಕ್ಷೆಯನ್ನು ಇಟ್ಕೊಂಡು ಇದರಿಂದ ನಾವು ಊಟ ಮಾಡಬೇಕು ಅಂತ ಹೇಳಿಬಿಟ್ಟು ನಾವು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ. ಬಸವ ಚಾನಲ್ಲು ಬರಬೇಕು. ಬಸವಾದಿ ಶರಣರ ತತ್ವ ವಿಚಾರಗಳು ದೇಶ ಅಷ್ಟೇ ಅಲ್ಲ, ವಿದೇಶ ಭೂಪಟದ ಮೂಲೆ ಮೂಲೆಗೂ ಹೋಗಬೇಕು ಅನ್ನೋ ಒಂದೇ ಒಂದು ದೃಷ್ಟಿ ಇಟ್ಕೊಂಡು ಇದನ್ನು ಮಾಡಿದ್ದೀವಿ.
ನಿಜವಾಗೂ ನಿಮ್ಮನ್ನು ಬಹಳ ಮೆಚ್ಚಬೇಕು ಸರ್.
<laughs>
ಇಡೀ ಸಮಾಜ, ಇಡೀ ಪ್ರಪಂಚದ ಎಲ್ಲ ಜನರು ಕೂಡ ನಿಮ್ಮ ಬೆನ್ನು ತಟ್ಟಬೇಕಾಗತ್ತೆ. ಯಾಕೆ ಅಂತ ಕೇಳಿದರೆ, ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ, ಯಾವುದೇ ಸ್ವಾರ್ಥವಿಲ್ಲದೆ ಬಸವಾದಿ ಶರಣರ ಒಂದು ಜೀವನ ಸಂದೇಶಗಳನ್ನು ಜಗತ್ತಿಗೆ ತಲುಪಿಸ್ತಕ್ಕಂಥ ಗುರಿ ಅಂತ ಇಟ್ಕೊಂಡಿದ್ದೀರಿ.
ಅಲ್ಲ ನೋಡಿ, ನಾನು ಹೇಳ್ತಾ ಇದ್ದೀನಿ, ಇವತ್ತು ಕೋಟಿ ಕೋಟಿ ಜನ ನೋಡ್ತಾ ಇದ್ದಾರೆ. ಇದು BASAVA TV ನಮ್ಮ ಸ್ವತ್ತಲ್ಲ, ನಾವೇನೇ ಇನ್ವೆಸ್ಟ್ ಮಾಡಿರಬಹುದು, ಇದು ಸಮಾಜದ ಸ್ವತ್ತು. ಸಮಾಜದ ಪ್ರತಿನಿಧಿಗಳು, ಸಾಧಕರು ಯಾರೇ ಬಂದರೂ ಸಹ ನಾವು ಯಾವುದೇ ಹಿಂದೆ ಮುಂದೆ ನೋಡ್ದಲೇ ಬಿಟ್ಕೊಡ್ತೀವಿ. ನಾವು ಇದನ್ನು ಬಿಟ್ಕೊಟ್ಟು ನಾವು ಇಲ್ಲಿ ದುಡಿತೀವಿ ಮನಸ್ಸಿದ್ರೆ, ಇಲ್ಲಾಂದರೆ ಆಚೆ ಹೋಗ್ತೀವಿ.
ಇಲ್ಲ ಸರ್, ನೀವು ಈ ಚಾನಲನ್ನು ಇದನ್ನು ವಿಶ್ವಖ್ಯಾತಿಗೊಳಿಸಬೇಕು.
<laughs>
ನಿಮ್ಮ ಸೇವೆ ಭಾಳ ಅಗತ್ಯ ಇದೆ ಸಮಾಜಕ್ಕೆ ಅಂತ ನಾನು ಭಾಳ ಪ್ರೀತಿಯಿಂದ ನಿಮ್ಮನ್ನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೇನೆ. ಆಮೇಲೆ ಸರ್, ಭಾಳ ಮುಖ್ಯವಾಗಿ ಇನ್ನೊಂದೇನಪ್ಪ ಅಂತ ಕೇಳಿದರೆ, ಈಗ ನೀವು ಕ್ರೋಢೀಕರಿಸಿದ್ರಲ್ಲ ಹಣ ದುಡ್ಡು ಕಾಸನ್ನು, ಈಗ ನಿಮ್ಗೆ ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದಲ್ಲಿ ನೋಡಿ ಸುಮಾರು ನಾನು ಕೇಳ್ಪಟ್ಟ ಹಾಗೆ ಒಂದು 2000 ಮಠಗಳಿರ್ಬೋದಾ?
ಹ್ಞೂ ಹ್ಞೂ ಹೌದು ಹೌದು, ಇದಾವೆ ಇದಾವೆ.
2000 ಮಠಗಳಿರ್ಬೋದು ಅಲ್ವಾ?
ಹ್ಞೂ
ವೀರಶೈವ ಲಿಂಗಾಯತ ಮಠಗಳು ವಿಶೇಷವಾಗಿ ಒಂದು 2000 ಮಠಗಳಿರ್ಬೋದು.
ಹೌದು ಹೌದು ಹೌದು. ಹ್ಞೂ
ಮಠಗಳಿದ್ದಾರೆ, ಸ್ವಾಮೀಜಿಗಳಿದ್ದಾರೆ, ಆಮೇಲೆ ಬಹಳಷ್ಟು ವಿದ್ಯಾಸಂಸ್ಥೆಗಳಿದೆ.
ಹ್ಞೂ ಹೌದು,
ಸ್ಕೂಲ್ನಿಂದ ಕಾಲೇಜ್ ಯೂನಿವರ್ಸಿಟಿವರೆಗೂ ನಡೆಸ್ತಾ ಇದ್ದಾರೆ, ಉದ್ಯಮಿಗಳಿದ್ದಾರೆ.
ಉದ್ಯಮಿಗಳಿದ್ದಾರೆ.
ಅವ್ರ ಕಡೆಯಿಂದ ನಿಮ್ಗೆ ಏನಾದ್ರು ಸಹಕಾರ ಸಿಕ್ಕಿದೆಯಾ ಹೇಗೆ?
ಅಯ್ಯೋ, ಅವ ಸಹಾಯ ಇರಲಿ. ನಮಗೆ ಎಂಥ ಸಮಸ್ಯೆಗಳು ಎದುರಾಯಿತು ಅಂತಂದರೆ ನಮ್ಮ ಪ್ರಾಪರ್ಟಿಗಳು ಮಾರಾಟ ಮಾಡಲಿಕ್ಕೂ ಸಹ ಆಗಲಿಲ್ಲ. ನಾವು ಚಾನಲ್ನ ಉದ್ಘಾಟನೆ ಮಾಡಿ ಒಂದು ತಿಂಗಳು 2 ತಿಂಗಳು ಆಗಿತ್ತು. ಆವಾಗ ಡಿಮಾನಿಟೈಸೇಷನ್ ಆಯಿತು.
ಹ್ಞೂ
ಡಿಮಾನಿಟೈಸೇಷನ್ ಆದ ತಕ್ಷಣ ಈ ಅಪಮೌಲ್ಯ ಮಾಡಿದ್ರಲ್ಲ, ನೋಟುಗಳ ಅಪಮೌಲ್ಯ ಅಮಾನ್ಯೀಕರಣ ಮಾಡಿದ್ರಲ್ಲ, ಆವಾಗ ಕೆಲವು ನಾವು ನಮ್ಮ ಆಸ್ತಿಗಳನ್ನು ಮಾರಾಟ ಮಾಡಿ ಅಡ್ವಾನ್ಸ್ ತೊಗೊಂಡಿದ್ವಿ.
ಹೌದು ಹೌದು. ಹ್ಞೂ
ಅಡ್ವಾನ್ಸ್ ಕೊಟ್ಟಿರೋರು ನಾವು ಬಾಕಿ ಅಮೌಂಟ್ ಕೊಟ್ಟು ಕೊಡ್ತಾರೆ, ಅವ್ರು ರಿಜಿಸ್ಟರ್ ಮಾಡಿಸ್ಕೊಳ್ತಾರೆ ಅನ್ನುವಂಥ ನಿರೀಕ್ಷೆಯಲ್ಲಿ ನಾವಿದ್ದೀವಿ. ಅವರು ಸಡನ್ನಾಗಿ ಇಲ್ಲ, ನಿಮ್ಮ ಪ್ರಾಪರ್ಟಿ ಬೇಡ ನಮಗೆ, ಈ ಥರ ನೋಟು ಅಮಾನ್ಯೀಕರಣ ಆಗಿದೆ, ಈಗ ಇಂಥ ಪರಿಸ್ಥಿತಿನಲ್ಲಿ ನಾವು ಯಾವುದೇ ಟ್ರಾನ್ಸಾಕ್ಷನ್ ಮಾಡೋದಿಲ್ಲ, ನಮ್ಮ ಹಣ ವಾಪಸ್ ಕೊಡಿ ಅಂತ ಬಂದು ಕೂತ್ಕೊಂಡ್ಬಿಟ್ರು.
ಹ್ಞೂ ಹ್ಞೂ ಓ
ಎಲ್ಲಿದೆ ಹಣ? ಇನ್ನು ಅವ್ರು ಕೊಟ್ಟರೆ ನನಗೆ ಬೇಕು, ಅವರು ಬಾಕಿ ಹಣ ಕೊಟ್ಟು ರಿಜಿಸ್ಟರ್ ಮಾಡಿಸ್ಕೋಬೇಕು ನಮ್ಮ ಪ್ರಾಪರ್ಟಿಗಳನ್ನು.
ಹಾಂ ಹಾಂ,
ವಾಪಸ್ ನಾವು ಕೊಟ್ಟಿರೋ ದುಡ್ಡೇ ವಾಪಸ್ ಕೊಡಿ ಅಂದರೆ ಎಲ್ಲಿಂದ ಕೊಡೋಣ? ಅಂಥ ಒಂದು ಪರಿಸ್ಥಿತಿಗಳು ಕೂಡ ಎದುರಾಯಿತು. ಅವರಿಗೆ ವಾಪಸ್ಸು ಕೊಡಬೇಕಾದ್ರೆ ಹಣಗಳನ್ನು ಎಷ್ಟು ಕಷ್ಟ ಬಿದ್ದಿದ್ದೀನಿ ಅಂತಂದರೆ, ಎಲ್ಲಿ ಹೋದ್ರೂ ಕೂಡ ದುಡ್ಡು ಹುಟ್ಟುತ್ತಾ ಇಲ್ಲ. ಅಷ್ಟು ನಿಜವಾಗ್ಲೂ ಏನಕ್ಕಪ್ಪ ಕೈ ಇಟ್ಟೆ ಅನ್ನೋ ಥರ ಆಗೋಯ್ತು. ಆದರೆ ಆ ಸಮಸ್ಯೆ ಬರೀ ನನಗೊಬ್ಬನಿಗೆ ಅಲ್ಲ ಆಗಿದ್ದು, ಇಡೀ ದೇಶಕ್ಕೆ ಆಗಿತ್ತು, ಇಡೀ ದೇಶಕ್ಕೆ ಆಗಿತ್ತು.
ದೇಶಕ್ಕಾಗಿತ್ತು ನಿಜ.
ಅದ್ರಲ್ಲಿ ನಾನು ಒಬ್ಬ ಎಷ್ಟು ಕಷ್ಟ ಅನುಭವಿಸ್ಬಿಟ್ಟಿದ್ದೀನಿ ಅಂದರೆ ಸರ್, ಸಾಲ ಮಾಡಿ ಎಲ್ಲೆಲ್ಲಿಂದಲೋ ಸಿಕ್ಕುವಂತಹ ಮೂಲದಲ್ಲೆಲ್ಲ ತೊಗೊಂಡು ಬಂದು ಸಾಲ ಮಾಡಿ ಹಾಕಿದ್ರೂ ಕೂಡ ಏನು ಅದು ಯಾವ ಲೆವೆಲ್ಗೆ ಯಾವ ಲೆಕ್ಕಕ್ಕೆ ಇಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
ಎಷ್ಟು ತಗೊಂಬಂದು ಇಲ್ಲಿ ಸುರಿದ್ರೂ ಕೂಡ ಲೆಕ್ಕಕ್ಕೆ ಇಲ್ಲ.
ಹ್ಞೂ
ಈ ಕಡೆ ಪ್ರಾಪರ್ಟಿಗಳು ಸೇಲ್ ಆಗ್ತಾ ಇಲ್ಲ, ಅಡ್ವಾನ್ಸ್ ಮಾಡಿದವರು ವಾಪಸ್ ಕೇಳ್ತಾ ಇದ್ದಾರೆ, ಎಲ್ಲೂ ಕೂಡ ದುಡ್ಡು ಬರ್ತಾ ಇಲ್ಲ. ಏನು ಮಾಡೋದು? ನಮ್ಮ ಹಂಗೂ ಹಿಂಗೂ ಆ ಸ್ಕೂಲಲ್ಲಿ ಸ್ವಲ್ಪ ಫೀಸ್ ಬರ್ತಾಯಿತ್ತು ನಮಗೆ, ಅದನ್ನು ಅದ್ರ ಮೇಲೂ ಕೂಡ ನಾವು ಅಡ್ವಾನ್ಸ್ ತಗೊಂಡಿದ್ವಿ. ಆ ಸ್ಕೂಲ್ ಮಾರಾಟ ಮಾಡಿ ಅದರಿಂದ ಅಡ್ವಾನ್ಸ್ ತಗೊಂಡಿದ್ವಿ. ಹೀಗಾಗಿ ಒಂದು 4-5 ತಿಂಗಳು ಕಣ್ಣಲ್ಲಿ ನೀರು ಹಾಕ್ಕೊಂಡು ಓಡಾಡ್ಬಿಟ್ಟಿದ್ವಿ ನಾವು.
ಹ್ಞೂ
ನಂತರ ನಾವು ಮಠ ಮಂದಿರಗಳ ಹತ್ರ ಎಲ್ಲ ಹೋದ್ವಿ, ಮಠಾಧಿಪತಿಗಳಿಗೆ ಸ್ವಲ್ಪ ಕೈ ಜೋಡಿಸಿ ಹಿಂಗಿದೆ ಪರಿಸ್ಥಿತಿ ಅಂತ ನಾವೆಲ್ಲ ಹೇಳ್ಕೊಂಡ್ವಿ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಏನು ಮುಚ್ಚುಮರೆ ಏನಿದೆ ಹೇಳ್ಕೊಳ್ಳೋದಿದೆ, ನನ್ನ ಸ್ವಂತ ಕೆಲಸ ಅಲ್ವಲ್ಲ, ಅಥವಾ ನಂದೇನೋ ನನ್ನ ಫ್ಯಾಮಿಲಿ ಸಮಸ್ಯೆ ಏನಲ್ಲ ಇದು, ಇದು ಸಮಾಜಕ್ಕೋಸ್ಕರ ಮಾಡ್ತಾಯಿದ್ದೀನಿ ನಾನು, ಇದು ಸಮಾಜದ ಕೆಲಸ, ಧರ್ಮದ ಕೆಲಸ, ಧಾರ್ಮಿಕ ಕೆಲಸ ಅಂತ ಹೇಳಿ ಎಲ್ಲವನ್ನು ಕೂಡ ಯಾವುದು ಸಂಕೋಚ ಇಲ್ದಲೇ ನಾನು ಎಲ್ಲರ ಹತ್ರನೂ ಸ್ವಾಮೀಜಿಗಳ ಹತ್ರ, ಮಠಾಧಿಪತಿಗಳ ಹತ್ರ ಎಲ್ಲ ಹೇಳ್ಕೊಂಡ್ವಿ.
ಹ್ಞೂ ಹ್ಞೂ
ಆದರೆ ಹೇಳ್ಬಾರ್ದು, ಅವ್ರು ಏನು ಯಾರಿಗೂ ನನ್ನ ನೋಡಿ ಕನಿಕರ ಅಂತೂ ಬರಲಿಲ್ಲ.
ಹ್ಞೂ
ನನ್ನ ಮೇಲೆ ಕನಿಕರ ಏನೂ ಬರಲಿಲ್ಲ. ಇವನು ಯಾರೋ ಹುಚ್ಚ ಇದ್ದಾನೆ, ಇಲ್ದಿದ್ದ ಇರೋದನ್ನೆಲ್ಲ ಕಳ್ಕೊಂಡು ಬೀದಿಗೆ ನಿಂತ್ಕೊಂಡು ನಮ್ಮ ಹತ್ರ ಬೇಡಕ್ಕೆ ಬಂದವನೇ ಅನ್ನೋ ಥರ ನೋಡಿದ್ರೆ ಹೊರತು ಒಂದು ಒಳ್ಳೆ ಕೆಲಸಕ್ಕೆ ಕೈ ಇಟ್ಟು ಇದೊಂದು ಮಾಡಿದ್ದಾರೆ, ನಾವೆಲ್ಲ ಸೇರಿ ನೀವು ಸ್ವಲ್ಪ ಸಹಾಯ ಮಾಡಿ ಮೇಲೆ ಎತ್ತಿ ನಿಲ್ಸೋಣ ಅಂತ ಅನ್ನಲಿಲ್ಲ.
ಹ್ಞೂ ಹ್ಞೂ
ಅಥವಾ ಮುಂದೆ ಮಾಡಿದ್ರು ಮಾಡ್ತಾರೆ, ನಾನು ಹೇಳಕ್ಕೆ ಬರಲ್ಲ.
ಹ್ಞೂ ಹ್ಞೂ ಇಲ್ಲ ಸರ್, ಈಗ ನೋಡಿ, ನೀವು ಮನಸ್ಸು ಬಿಚ್ಚಿ ಮಾತಾಡ್ತಾ ಇದ್ದೀರಿ.
ಇದುವರೆಗೂ ಅಂತೂ ನಮಗೆ
ಇದನ್ನು ಕೋಟ್ಯಾಂತರ ಜನ ಇವತ್ತು ಟಿವಿಯಲ್ಲಿ ನೋಡ್ತಿದ್ದಾರೆ. ನೋಡಿ, ನಾವಿರ್ತಕ್ಕಂಥ ಕೋಟ್ಯಾಂತರ ಜನ ಏನಿದೀವಲ್ಲ, ಒಬ್ಬೊಬ್ಬರು ಒಂದೊಂದು ಸಾವಿರ 2-2 ಸಾವಿರ ರೂಪಾಯಿಯನ್ನು ಈ ಬಸವ ಟಿವಿಯ ಮೆಂಬರ್ಶಿಪ್ಪನ್ನು, ಸದಸ್ಯತ್ವವನ್ನು ಪಡೆದುಬಿಟ್ರೆ ಈ ಟಿವಿ ಚಾನಲನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೋದು ಅಲ್ವಾ ಸರ್?
ಹೌದು, ನನಗೆ ಈ ರಾಜ್ಯದಲ್ಲಿ ಒಂದು 50,000 ಕುಟುಂಬಗಳು ರಿಜಿಸ್ಟರ್ ಆಗಿಬಿಟ್ರೆ ಬಸವ ಟಿವಿಗೆ 50,000 ಕುಟುಂಬಗಳು ಆಗ್ಬೇಕು ಸರ್ ನಮಗೆ.
ಹಾಂ. ಹ್ಞೂ 50,000 ಮೆಂಬರ್ಗಳು, ಸದಸ್ಯರು. ಹಾಂ ಹಾಂ ಹಾಂ.
ಕುಟುಂಬಗಳು, ಯಾಕಂದರೆ ಕುಟುಂಬದಿಂದಲೇ ಈ ಧರ್ಮ ಬೆಳಿಬೇಕು.
ಹ್ಞೂ
ನನಗಂತೂ ಮಠಗಳಿಂದ ಬೆಳೀತಿದೆ ಅನ್ನೋದು ನನಗೆ ಕನಸು ಹೋಯ್ತು, ಅದು ನನಗೆ ಡೌಟೇ.
ಹ್ಞೂ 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 ಹ್ಞೂ
ಅದು ಕುಟುಂಬಗಳಿಂದ ನಡಿಬೇಕು. ಒಂದು 50,000 ಕುಟುಂಬಗಳು ಬಸವ ಟಿವಿಗೆ ಸದಸ್ಯರಾಗಿ ವರ್ಷಕ್ಕೊಂದು 5,000 ಒಂದು 10,000 ಕೊಟ್ಟರೆ ಸಾಕು. ವರ್ಷಕ್ಕೆ ಕೊಟ್ಟರೆ ಒಂದು 50,000 ಫ್ಯಾಮಿಲಿಗಳು ಗಟ್ಟಿಯಾಗಿ ನಿಂತುಬಿಟ್ರೆ BASAVA TV ಪರವಾಗಿ ಈ ಚಾನಲ್ನ ಭಾಳ ಸುಸೂತ್ರವಾಗಿ ನಡ್ಕೊಂಡು ಹೋಗ್ಬೇಕು.
ಇಡೀ ವರ್ಷಕ್ಕೆ. ಹ್ಞೂ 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 ಹ್ಞೂ
ಇವಾಗ ನೋಡ್ರಿ, ಈಗ ನಮ್ಮದು ಕೇಬಲ್ಸ್ ಮಾತ್ರ ಹೋಗ್ತಾ ಇದೆ 53 ಲಕ್ಷ.
ಹ್ಞೂ
ಜನವರಿ ಹಿಂದೆ ಮುಂದೆ ನಾವು ಎಲ್ಲ DTH ತೊಗೋಬೇಕು ಅಂತ ಇದ್ದೀವಿ.
ಹ್ಞೂ ಓಕೆ.
ಆ DTH ತೆಗೆದುಕೊಂಡ್ರೆ 70 ಲಕ್ಷ ರೂಪಾಯಿ ನಮಗೊಂದು ತಿಂಗಳಿಗೆ.
ಅಂದರೆ ಹಳ್ಳಿ ಹಳ್ಳಿಗೂ ಮನೆ ಮನೆಗೂ ಹೋಗುತ್ತವಾಗ ಹೋಗ್ತಾ ಇದೆ
ದೇಶ ವಿದೇಶ ಈಗ ಹೋಗ್ತಾ ಇದೆ, ಎಲ್ಲರೂ ಇಂಟರ್ನೆಟ್ಟಲ್ಲಿ ನೋಡ್ತಾ ಇದ್ದಾರೆ, ಫೇಸ್ಬುಕ್ಕಲ್ಲಿ, ಟ್ವಿಟ್ಟರಲ್ಲಿ, ಯೂಟ್ಯೂಬಲ್ಲಿ ಎಲ್ಲ ನೋಡ್ತಾ ಇದ್ದಾರೆ.
ಯೂಟ್ಯೂಬಲ್ಲಿ. ಹೌದು. ಹ್ಞೂ ಹ್ಞೂ ಹಾಂ ಹ್ಞೂ
ಮೊಬೈಲ್ ಆಫನ್ನು ಡೌನ್ಲೋಡ್ ಮಾಡಿಕೊಂಡು ಮೊಬೈಲಲ್ಲೂ ನೋಡ್ತಾ ಇದ್ದಾರೆ. ಇದೇ ಜಗತ್ತಿಂದ ಎಲ್ಲ 63 ರಾಷ್ಟ್ರಗಳಿಂದಲೂ ಕೂಡ ನಮಗೆ ರಿಪೋರ್ಟ್ ಬರ್ತಾ ಇದೆ.
ಒಳ್ಳೆ ಪ್ರತಿಸ್ಪಂದನೆ.
ಎಲ್ಲಿ ಯಾವ್ಯಾವ ದೇಶದಲ್ಲಿ ಎಷ್ಟೆಷ್ಟು ಜನ ವ್ಯೂವರ್ಸ್ ಇದ್ದಾರೆ ಅನ್ನೋದು ಕೂಡ ನಮಗೆ ರಿಪೋರ್ಟ್ ಬರ್ತಾ ಇದೆ.
ಹ್ಞೂ
ನಮಗೆ ಅಷ್ಟು ಸಂತೋಷ ಆಗುತ್ತೆ. ಆದರೆ ಮುಂದಿನ ದಿನಗಳಲ್ಲಿ ನಾವು ಈ ಸಮಾಜ, ನಮ್ಮ ಬಸವ ತತ್ವದ ಕುಟುಂಬದ ಮನೆಗಳು, ಅವರು ನಮ್ಮನ್ನು ಕೈ ಹಿಡಿಲಿಲ್ಲ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ಕಷ್ಟ ಆಗುತ್ತೆ.
ನೋಡಿ ಸಾರ್ವಜನಿಕರೇ ಅಥವಾ ವೀಕ್ಷಕರೇ, ಬಸವ ಭಕ್ತರೇ, ದಯಮಾಡಿ ನಾನು ಕೃಷ್ಣಪ್ಪನವ್ರ ಪರವಾಗಿ ವಿನಂತಿ ಮಾಡ್ಕೋತೇನೆ.
<laughs>
ಯಾಕಂದರೆ ಅವರು ತಮ್ಮ ಸಮಸ್ತವನ್ನು ಕೂಡ ಬಸವ ಟಿವಿಗೆ ಅವರು ಧಾರೆ ಎರೆದು ಬಸವ ಟಿವಿಯನ್ನು ನಡೆಸ್ತಾ ಇದ್ದಾರೆ. ನಾವು ನೀವೆಲ್ಲರೂ ಕೂಡ ಕೈ ಜೋಡಿಸೋಣ. ಯಾಕೆ ಅಂತ ಕೇಳಿದರೆ ಇಂಥ ಒಂದು ಭಕ್ತಿ ಚಾನಲ್ನ ಉಳಿಸ್ಕೋಬೇಕಾಗತ್ತೆ. ಕರ್ನಾಟಕದ ಆಸ್ತಿ BASAVANNA. ಜಗತ್ತಿನಲ್ಲಿ ನೋಡಿ ಇವತ್ತು ಏನಾದರೂ ಒಂದು ಹೊಸ ಕ್ರಾಂತಿ ಪ್ರಾರಂಭವಾಯಿತು ಅಂದರೆ ಅದಕ್ಕೆ BASAVANNA. ಇವತ್ತು ನಮ್ಮ ಪಾರ್ಲಿಮೆಂಟ್ ಇದೆ, ಅದು ಅನುಭವ ಮಂಟಪದ ಪ್ರತಿರೂಪ. ಅದು ಸಂವಿಧಾನ ಇದೆ, ಅದು ಬಸವಾದಿ ಶರಣರು ಕೊಟ್ಟಿರ್ತಕ್ಕಂಥದ್ದು. ಈಗಾಗಲೇ ಕೃಷ್ಣಪ್ಪನವರ ಮಾತನ್ನು ಹೇಳಿದ್ದಾರೆ. ಆದ್ದರಿಂದ ನಾವೆಲ್ಲರೂ ಕೂಡ ಕರ್ನಾಟಕದ ಜನ, ವಿಶೇಷವಾಗಿ ಬಸವ ಭಕ್ತರುಗಳು ನಮ್ಮ ಒಂದು ಸದಸ್ಯತ್ವವನ್ನು ಪಡೆಯೋದ್ರ ಮುಖಾಂತರ ಈ ಸಂಸ್ಥೆಗೆ, ಈ ಒಂದು ಚಾನಲ್ಗೆ ನಾವೆಲ್ಲರೂ ಕೂಡ ಏನಪ್ಪ ಅಂದರೆ ಬೆಂಬಲವಾಗಿ ನಿಲ್ಲಬೇಕು. ನಾವೆಲ್ಲ ಬೆಂಬಲವಾಗಿ ನಿಂತರೆ ಆಗತ್ತೆ.
ಅಷ್ಟೇ ಅಲ್ಲ ನೋಡಿ, ಖಂಡಿತ.
ಹ್ಞೂ
ಈಗ ನೋಡಿರಿ, ಈಗ ಇದು ಬಾಡಿಗೆ ಬಿಲ್ಡಿಂಗಲ್ಲಿ ಹೋಗ್ತಾ ಇದೆ. ಈಗ ನಮಗೆ 2 ಲಕ್ಷ ರೂಪಾಯಿ ಬೇಕು.
ಹ್ಞೂ
ಕರೆಂಟ್ ಬಿಲ್ಲು, ನೀರಿನ ಬಿಲ್ಲು, ಬಾಡಿಗೆ ಎಲ್ಲ ಸೇರಿಕೊಂಡು 2 ಲಕ್ಷ ರೂಪಾಯಿ ಒಂದು ತಿಂಗಳಿಗೆ ಇಲ್ಲಿ ನಮಗೆ ಇಲ್ಲೇ ಬೇಕಾಗುತ್ತೆ.
ಖರ್ಚು ವೆಚ್ಚಗಳು ಇತ್ಯಾದಿ, ಬಾಡಿಗೆ.
ಹೊರಗಡೆ ನಾವು ಈ ಚಾನಲ್ ಇಲ್ಲೇ ನಡೆಸ್ಲಿಕ್ಕಾಗಲ್ಲ. ಇದು ಎಸ್ಟಾಬ್ಲಿಷ್ಮೆಂಟ್ ಆಗಬೇಕು ಅಂತಂದರೆ ಒಂದು ದೊಡ್ಡ ಜಾಗಕ್ಕೆ ಹೋಗ್ಬೇಕಾಗುತ್ತೆ. ಒಂದು ಒಳಾಂಗಣ ಸ್ಟುಡಿಯೋ, ಹೊರಾಂಗಣ ಸ್ಟುಡಿಯೋ ಇದು ಮಾಡಿಕೊಂಡ್ರೆ ಇನ್ನಷ್ಟು ವ್ಯಾಪಕವಾಗಿ ನಾವು ಕಾರ್ಯಕ್ರಮಗಳು ಕೊಡ್ಬೋದು. ಇಲ್ಲಾಂದರೆ ಕಷ್ಟ ಆಗ್ತದೆ.
ಹೌದು
ಇಷ್ಟು ಚಿಕ್ಕ ಜಾಗದಲ್ಲಿ ಕಾರ್ಯಕ್ರಮಗಳು ಮಾಡೋಕ್ಕಾಗೋದಿಲ್ಲ.
ಹೌದು.
ಇವು ನಾವು ಕೊಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು ಏನೇನೂ ಇಲ್ಲ.
ಹ್ಞೂ
ನಾವು ಇವತ್ತು ನಡೆಸ್ತಾ ಇರ್ತಕ್ಕಂಥ ಈ ಪೈಪೋಟಿ ಈ ಚಾನಲ್ಗಳೇನಿದೆಯಲ್ಲ, ಇವರಿಗೆ ನಾವು ಸರಿಸಮಾನಾಗಿ ನಿಲ್ಲಬೇಕು ಅಂತಂದರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಪೂರಕವಾಗಿರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ ನಾವಿನ್ನೂ ಬೇಕಾದಷ್ಟು ಡೆವಲಪ್ ಮಾಡ್ಕೋಬೇಕಾಗಿದೆ.
ನಿಜ ಸರ್, ಹೌದು ಸರ್. ಯಾಕೆ ಅಂತ ಕೇಳಿದರೆ ಅವ್ನು ಶೂಟಿಂಗ್ ಮಾಡಬೇಕು, ಪರಿಕರಗಳನ್ನು ಇಡಬೇಕು, ಇಲ್ಲಿ ಚಾಲಕರು ಬೇಕು, ಕ್ಯಾಮ್ರಾಮನ್ಗಳು ಬೇಕು, ಎಡಿಟಿಂಗ್ ರೂಮ್ಗಳಾಗಬೇಕು, ಆಮೇಲೆ ಇಲ್ಲಿ ಬಂದವ್ರಿಗೆ ತಾಲೀಮು ಮಾಡಲಿಕ್ಕೆ ಜಾಗ ಬೇಕಾಗತ್ತೆ. ಸಾಕಷ್ಟು ಇಲ್ಲಿ ಇನ್ವೆಸ್ಟ್ ಮಾಡಬೇಕಾಗತ್ತೆ, ಹಣವನ್ನು ಇಲ್ಲಿ ಕೂಡಿಸ್ಬೇಕಾಗತ್ತೆ. ಈ ಸಂದರ್ಭದಲ್ಲಿ ಸರ್ ತಾವು ಕೆಲವು ಯೋಜನೆಗಳನ್ನು ಇಟ್ಕೊಂಡಿದ್ದೀರಿ, ಮುಂದೆ ನಾನು ಇದೆಲ್ಲ ಮಾಡಬೇಕು ಅಂತ ಕೆಲವು ಕನಸುಗಳನ್ನು ಕಟ್ಕೊಂಡಿದ್ದೀರಿ. ನಿಮ್ಮ ಕನಸುಗಳು ಅಥವಾ ಮುಂದಿನ ಯೋಜನೆಗಳೇನು?
ನನ್ನ ದೊಡ್ಡ ಕನಸು ಅಂತಂದರೆ ಮೊದಲನೇದು, ದೇಶ ವಿದೇಶಗಳಿಗೆ ಪ್ರತಿಯೊಬ್ಬರು ಮನೆಯಲ್ಲೂ BASAVA TV channel ಬರಬೇಕು, ಇದು ತಲುಪಬೇಕು, ಇದು ಒಂದು.
ತಲುಪಬೇಕು, ತಲುಪಬೇಕು, ನಮ್ಮ ಚಾನಲ್ ತಲುಪಬೇಕು.
ಎರಡನೇದು, ಈ TV channel ಉಳ್ಕೊಳ್ಳಿಕ್ಕೆ ಒಂದು 50,000 ಮೆಂಬರ್ಸು, 50,000 ಕುಟುಂಬ ಇದಕ್ಕೆ ಬೆನ್ನೆಲುಬಾಗಿ ನಿಲ್ಲಬೇಕು ಈ ರಾಜ್ಯದಲ್ಲಿ.
ಹ್ಞೂ
ಮೂರನೇದು, ಈ ಧರ್ಮ ಗಟ್ಟಿ ಆಗಬೇಕು ಅಂತಂದರೆ ತರಗತಿಗಳ ಮುಖಾಂತರ ನಾವು Basava TV philosophy, Basava ಫಿಲಾಸಫಿಯನ್ನು ನಾವು ಜನಗಳಿಗೆ ಕೊಡಬೇಕಾಗಿದೆ ತರಗತಿಗಳ ಮುಖಾಂತರ.
ಹ್ಞೂ ಹ್ಞೂ ಹ್ಞೂ
ಅದು ಅಲ್ಲಿ ಅವ್ರು ಇರೋ ಜಾಗಕ್ಕೆ ಹೋಗಿ ನಾವು ತರಗತಿಗಳನ್ನ ಕೊಡಬೇಕಾಗುತ್ತೆ. Visuals media, visual learning, visual teaching, ಅಲ್ಲಿ ಪ್ರಾಜೆಕ್ಟ್ಗಳನ್ನ ಹಾಕ್ಕೊಂಡು, ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳನ್ನ ಹಾಕ್ಕೊಂಡು ಈ ಫಿಲಾಸಫಿಯನ್ನು ಅವರಿಗೆ ಮನದಟ್ಟಾಗುವ ರೀತಿಯಲ್ಲಿ ನಾವು ತಿಳಿಸ್ಬೇಕಾಗುತ್ತೆ. ಆ ಟೀಚರ್ಗಳನ್ನ ತಯಾರು ಮಾಡಬೇಕಂತಂದರೆ ನಮಗೆ ಒಂದು ಟ್ರೈನಿಂಗ್ ಕಾಲೇಜ್ ಬೇಕಾಗಿದೆ, ಬಸವ ತತ್ವ ಟ್ರೈನಿಂಗ್ ಕಾಲೇಜು. ಆ ಟ್ರೈನಿಂಗ್ ಕಾಲೇಜು ಹಾಗೆ ಒಂದು ವರ್ಷಕ್ಕೆ ಕನಿಷ್ಠ ಒಂದು 500 ಜನ ಫುಲ್ ಟ್ರೈನ್ಡು. ಹೆಂಗೆ ಅವತ್ತು 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಅನುಭವ ಮಂಟಪದಲ್ಲಿ 770 ಅಮರಗಣಗಳನ್ನು ತಯಾರು ಮಾಡಿದರು.
ಹೌದು ಹೌದು
ಆ 770 ಅಮರಗಣಗಳು ಯಾರಪ್ಪ ಅಂತಂದರೆ ಹೈಲಿ PhD level, ಫಿಲಾಸಫಿನಲ್ಲಿ PhD level.
ಹೌದು,
ಇನ್ನು ಲಕ್ಷದ ಮೇಲೆ 96,000 ಜನ ಅವರು ಚರಜಂಗಮರು, ಶರಣರು.
ಶರಣರು.
ಅವ್ರು ಏನಪ್ಪ ಅಂದರೆ ಹಳ್ಳಹಳ್ಳಿಗೆ ಹೋಗಿ ಹಳ್ಳಹಳ್ಳಿಗೆ ಹೋಗಿ ಹಳ್ಳಹಳ್ಳಿಗೆ ಹೋಗಿ ಅವ್ರ ಧರ್ಮ ಪ್ರಚಾರ ಮಾಡೋದು. ಇವ್ರ ಕೆಲಸ 770 ಅಮರಗಣಗಳೇನಪ್ಪ ಅಂದರೆ ಇವ್ರು ಟೀಚರ್ಸು, ಪ್ರೊಫೆಸರ್ಸ್ ಇದ್ದಾಗಿ ಇವರು ಪ್ರೊಫೆಸರ್ಸು, ದೊಡ್ಡ ಯೂನಿವರ್ಸಿಟಿ.
ಹೌದು, ದೊಡ್ಡ ಯೂನಿವರ್ಸಿಟಿ ಅದು. ಹಾಂ
770 ಜನ ಇವರು ಪ್ರೊಫೆಸರ್ಸು PhD level ಫಿಲಾಸಫಿನಲ್ಲಿ. ಉಳಿದಲ್ಲಿ ಲಕ್ಷದ ಮೇಲೆ 96,000 ದೇಶ ವಿದೇಶಗಳಿಗೆ ಹೋಗಿ ಧರ್ಮ ಪ್ರಚಾರ ಮಾಡುವಂಥದ್ದು. ಆ ಕನಸನ್ನು ನಾವೀಗ ನನಸು ಮಾಡಬೇಕಾಗಿದೆ 21ನೇ ಶತಮಾನದಲ್ಲಿ.
ಹ್ಞೂ
ನಮಗೊಂದು ಟ್ರೈನಿಂಗ್ ಕಾಲೇಜು, ಬಸವ ತತ್ವ ಟ್ರೈನಿಂಗ್ ಕಾಲೇಜ್ ಆಗಬೇಕು.
ಓಕೆ, ಟ್ರೈನಿಂಗ್ ತರಬೇತಿ ಕಾಲೇಜು ಸಂಸ್ಥೆ. ಹಾಂ ಹ್ಞೂ
ಸಂಸ್ಥೆ. ಅದ್ರ ಜೊತೆಗೆ ಬಸವ ಧರ್ಮ ಸಂಸ್ಕಾರಗಳ ಟ್ರೈನಿಂಗ್ ಕಾಲೇಜ್ ಆಗಬೇಕು, ಸಂಸ್ಕಾರ ಟ್ರೈನಿಂಗು.
ಓ, ಬಹಳ ಮುಖ್ಯ, ನಿಜ ಸರ್. ಸರ್ ನೋಡಿ, ನಿಮ್ಮ ಇವತ್ತು TV ಚಾನಲ್ಗೆ Sri Basava TV ಇದರ ಧ್ಯೇಯವಾಕ್ಯ, ಘೋಷವಾಕ್ಯ, ಟ್ಯಾಗ್ಲೈನ್ ಏನು ಗೊತ್ತಾ? ಇದು ಸಂಸ್ಕಾರದ ಬೆಳಕು ಅಂತ.
ಸಂಸ್ಕಾರದ ಬೆಳಕು.
ಭಾಳ ಒಳ್ಳೆ, ನನಗೆ ತುಂಬ ಇಷ್ಟ ಆಪ್ಯಾಯಮಾನವಾದ ಪದ ಸರ್ ಅದು.
ಹೌದು,
ಯಾಕೆಂದರೆ ಇವತ್ತು ವಿದ್ಯೆ ಇದೆ, ಆದರೆ ಹೃದಯವಂತಿಕೆ ಇಲ್ಲ.
ಹೌದು
ಹೃದಯವಂತಿಕೆ ಇದೆ, ಸಂಸ್ಕಾರವಂತಿಕೆ ಇಲ್ಲ.
ಹೌದು.
ನೀವು ಭಾಳ ಒಳ್ಳೆಯ ಟ್ಯಾಗ್ಲೈನನ್ನು ಸೇರಿಸ್ಕೊಂಡಿದ್ದೀವಿ. ಹಾಗಾಗಿ ಹ್ಞೂ
ಈಗ ನೋಡ್ರಿ, ಈ ಬಸವ ಧರ್ಮೀಯರು ಮನೆಯಲ್ಲಿ ಒಂದು ತೊಟ್ಟಿಲು ಕಾರ್ಯಕ್ರಮ ಮಾಡ್ಕೊಳ್ಬೇಕು, ಅಥವಾ ಒಂದು ನಾಮಕರಣ ಮಾಡಬೇಕು, ಒಂದು ಮಡಿಲು ಕಾರ್ಯಕ್ರಮ ಮಾಡ್ಕೊಳ್ಬೇಕು, ಒಂದು ಗೃಹ ಪ್ರವೇಶ ಮಾಡಬೇಕು, ವಿವಾಹ ಮಾಡಬೇಕು, ಅಥವಾ ಒಂದು ಸತ್ರೆ ಅದೊಂದು ಸಂಸ್ಕಾರ ಮಾಡಬೇಕು.
ಒಂದು ವಿವಾಹ. ಹ್ಞೂ ಹೌದು.
ಇದಕ್ಕೆ ಯಾರಾದರೂ ಒಬ್ಬರು ಬೇಕೇ ಬೇಕು. ಈ ಬಸವ ಧರ್ಮದ ಸಂಸ್ಕಾರಗಳನ್ನು ತಿಳಿದಂತಹ ಯಾರೇ ಎಕ್ಸ್ಪರ್ಟ್ಸು ಅಥವಾ ಕ್ರಿಯಾಮೂರ್ತಿಗಳು ಇಲ್ಲದೇ ಇರೋದ್ರಿಂದ ಏನು ಮಾಡ್ತಾರೆ, ಯಾರನ್ನು ಒಬ್ಬರನ್ನ ಬೇರೆಯವ್ರನ್ನ ವೈದಿಕರನ್ನ ಕರ್ಕೊಂಡು ಬಂದ್ಬಿಡ್ತಾರೆ, ಇಲ್ಲ ಅಂದರೆ ಜಂಗಮರನ್ನ ಕರ್ಕೊಂಬಂದ್ಬಿಡ್ತಾರೆ.
ಹ್ಞೂ
ಈ ಜಂಗಮರು ಬಂದ್ಬಿಟ್ಟು ಅವರೂ ಅದೇನೆ ಜಂಗಮರು ಅಂತ ಬರೋರು ಸಹ ವೈದಿಕ ಧರ್ಮದ ಎರಡನೇ ಮುಖ ಅವರು.
ಅಂದರೆ ವೈದಿಕ ಧರ್ಮದ ಆಧಾರದಲ್ಲೇ ಮಾಡ್ತಾರೆ. ಹೌದು.
ಇವ್ರನ್ನ ಕರ್ಕೊಂಡು ಬಂದ್ರಂತೂ ಅದೇ ಮೂಢನಂಬಿಕೆಗಳು.
ಹ್ಞೂ.
ಹೀಗಾಗಿ ಅದನ್ನು ಹೋಗಲಾಡಿಸ್ಬೇಕು ಅಂತಂದರೆ ಬಸವ ಧರ್ಮದ ತತ್ವದ ಪ್ರಕಾರವಾಗಿ ಮನೆಯಲ್ಲಿ ಶುಭ ಕಾರ್ಯಗಳನ್ನು ಮಾಡಿಸ್ಕೊಳ್ಬೇಕಂತಂದರೆ ಆ ಧರ್ಮದ ಕ್ರಿಯೆಗಳನ್ನು ಮಾಡಿಸುವಂಥ ಕ್ರಿಯಾಮೂರ್ತಿಗಳು ಬೇಕು, ತರಬೇತುದಾರ ಬೇಕು.
ಸ್ವಂತ ತರಬೇತುದಾರರನ್ನ ಮಾಡಬೇಕಂತ ನಿಮ್ಮ ಆಸೆ. ಹ್ಞೂ
ಈ ರೀತಿ ಎರಡು ಕಾಲೇಜ್ಗಳಾಗಬೇಕು.
ಹ್ಞೂ.
ಒಂದು ಧರ್ಮ ಪ್ರಚಾರಕರನ್ನು ತಯಾರು ಮಾಡೋದು, ಒಂದು ಕ್ರಿಯಾಮೂರ್ತಿಗಳನ್ನು, ಸಂಸ್ಕಾರದ ಕ್ರಿಯಾಮೂರ್ತಿಗಳನ್ನು ತಯಾರು ಮಾಡುವಂಥದ್ದು, ಇವೆರಡು ಆಗಬೇಕು.
ಸಂಸ್ಕಾರ. ಹ್ಞೂ
ಇನ್ನೊಂದು ವಿಭೂತಿ ಘಟಕ ಆಗಬೇಕು.
ಹ್ಞೂ
ಆಕಳು ಸಗಣಿ, ನಮ್ಮ ದೇಶೀಯ ಆಕಳು ಸಗಣಿಗಳಿಂದ ತಯಾರು ಮಾಡಿದಂತಹ ವಿಭೂತಿ ತಯಾರು ಮಾಡುವಂಥ ಒಂದು ಘಟಕ ಆಗಬೇಕು. ಆಮೇಲೆ ಲಿಂಗ ತಯಾರು ಮಾಡುವಂಥ ಒಂದು ಘಟಕ ಆಗಬೇಕು. ಈಗ ಲಿಂಗವನ್ನು ನಾವು ಸಾಕಷ್ಟು ಬೇಡಿಕೆ ಬಂದ್ಬಿಟ್ಟಿದೆ. ಈಗ BASAVA TV ಆದಮೇಲಂತೂ ಲಿಂಗಕ್ಕೆ ಎಲ್ಲಿಲ್ಲದ ಬೇಡಿಕೆ ಬಂದಿದೆ. ಕೆಲವರು ಪೂಜೆಗಳು ಮಾಡಿ ಲಿಂಗವನ್ನು ಗೂಟಕ್ಕೆ ತಗಲಾಕ್ಬಿಟ್ಟು ಹೋಗ್ತಾ ಇದ್ರಲ್ಲ, ಅವರೆಲ್ಲ ಈಗ ಮೈ ಮೇಲೆ ಹಾಕ್ಕೊಳ್ತಾ ಇದ್ದಾರೆ. ನಮ್ಮ ರುದ್ರಾಕ್ಷಿಗಳಿಗಂತೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಬಂದಿದೆ ಇವಾಗ.
ಹ್ಞೂ ಹ್ಞೂ
ಹೀಗಾಗಿ ನಮ್ಮ ಅಷ್ಟಾವರಣಗಳಲ್ಲಿ ಬರ್ತಕ್ಕಂಥ ಈ ರುದ್ರಾಕ್ಷಿ, ವಿಭೂತಿ ಇವು ಮತ್ತು ಲಿಂಗ, ಈ ಮೂರು ಜನಗಳಿಗೆ ಕಡಿಮೆ ಬೆಲೆಯಲ್ಲಿ ಸಿಕ್ಕಬೇಕು. ಇವತ್ತು ಒಂದೊಂದು ಲಿಂಗ ಹೊರಗಡೆ ಮಾರ್ತಾ ಇರ್ತಕ್ಕಂಥದ್ದು, ಒಳ್ಳೆ ವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥ ಲಿಂಗ ಅಂತಂದರೆ 3,000 ರೂಪಾಯಿ ಇದೆ.
ಹ್ಞೂ ಹ್ಞೂ
3,000 ರೂಪಾಯಿ ಕೊಟ್ಬಿಟ್ಟು ಯಾರು ತಗೋತಾರೆ ಸಾಮಾನ್ಯ ಜನ?
ಹ್ಞೂ ಹ್ಞೂ ಹ್ಞೂ.
ಕರೆಕ್ಟಾಗಿ ಹೇಳಬೇಕು ಅಂದರೆ ಇವೆಲ್ಲವೂ ಕೂಡ ಉಚಿತವಾಗಿ ಸಿಕ್ಕಬೇಕು.
ಹಾಂ,
ಇವೆಲ್ಲ ಜನಗಳಿಗೆ ಉಚಿತವಾಗಿ ಸಿಕ್ಕಬೇಕು. ಉಚಿತವಾಗಿ ಅಲ್ಲದೇ ಇದ್ರೂ ಕೂಡ ಒಂದು ಅವ್ರಿಗೆ ಎಟ್ಕೋ ಬೆಲೆಗೆ, ಕೈಗೆಟ್ಕೋ ಬೆಲೆಗೆ ಸಿಕ್ಕಬೇಕು.
ಕೈಗೆಟುಕೋ ಬೆಲೆಯಲ್ಲಿ. ಹ್ಞೂ ಹ್ಞೂ ಹ್ಞೂ
ಇವೆಲ್ಲವೂ ದುಬಾರಿ ಆಗಿ ಕೂತಿದೆ. ಇದನ್ನು ನಾವು ದೊಡ್ಡ ಪ್ರಮಾಣದಲ್ಲಿ ಘಟಕಗಳನ್ನು ಸ್ಥಾಪನೆ ಮಾಡಿ ನಾವು ಮಾಡೋದ್ರಿಂದ ಏನಾಗುತ್ತೆ, ಎಲ್ಲ ಜನಸಾಮಾನ್ಯರಿಗೆ ಒಂದು 25 ರೂಪಾಯಿ, 50 ರೂಪಾಯಿ, 100 ರೂಪಾಯಿ, 500 ರೂಪಾಯಲ್ಲಿ ಸಿಕ್ಕಬೇಕು ಇವೆಲ್ಲವೂ ಕೂಡ.
ಹ್ಞೂ ಹ್ಞೂ
ಆವಾಗ ಎಲ್ಲರನ್ನೂ ತಗೊಳ್ತಾರೆ. ಈ ರೀತಿಯ ಈ ಘಟಕಗಳನ್ನು ಮಾಡಬೇಕು ಅಂತಕ್ಕಂಥದ್ದು ನನ್ನ ಮುಂದಿನ ಪ್ರಾಜೆಕ್ಟು.
ಹ್ಞೂ ಹ್ಞೂ. ಆಮೇಲೆ ಅವರಿಗೆ ಲಿಂಗ ಕೊಡ್ತಕ್ಕಂಥ ಗುರುಗಳು ಯಾರಿದಾರಲ್ಲ, ಅವರು ಎಲ್ಲವನ್ನು ಬಲ್ಲವರಾಗಿರಬೇಕು.
ಆಮೇಲೆ ಒಂದು ಅಲ್ಲ ಇವರು ಮಾಡ್ತಾರೆ ಅಲ್ಲ, ಇವರು ನಾವೇನು ಟ್ರೈನಿಂಗ್ ಕೊಡ್ತೀವಲ್ಲ, ಅವರು ಎಷ್ಟು ಕೆಲಸ ಮಾಡ್ತಾರೆ ಅಂತಂದರೆ, ಅವರು ಊರೂರಿಗೆ ಹೋಗ್ಬಿಟ್ಟು ತರಗತಿಗಳನ್ನು ಮಾಡ್ತಾರೆ, ಕ್ಲಾಸನ್ನು ಮಾಡ್ತಾರೆ, ಮತ್ತು ಲಿಂಗವನ್ನು ಕಟ್ತಾರೆ.
ಹಾಂ, ಹೌದು. ಹ್ಞೂ ಹ್ಞೂ ಹ್ಞೂ. ಸಂಸ್ಕಾರ ಕೊಡ್ತಾರೆ. ಹ್ಞೂ.
ಇವು ಕ್ರಿಯಾಮೂರ್ತಿಗಳು ಬರೀ ಕ್ರಿಯೆಗಳಷ್ಟೇ ಮಾಡ್ತಾರೆ, ಬೇರೆ ಏನು ಮಾಡೋಂಗಿಲ್ಲ ಅವರು.
ಹೌದು.
ಮಂಗಳ ಕಾರ್ಯಗಳನ್ನು ಮಾತ್ರ ಮಾಡ್ತಾರೆ ಅಷ್ಟೇ. ಇವರು ಎಲ್ಲವನ್ನೂ ಮಾಡ್ತಾರೆ.
ದೀಕ್ಷೆ ಕೊಡ್ತಕ್ಕಂಥವ್ರು, ದೀಕ್ಷೆ.
ದೀಕ್ಷೆ ಕೊಡುವಂಥದ್ದು ಎಲ್ಲ ಟ್ರೈನಿಂಗ್ ಇವ್ರಿಗೆ ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇವ್ರಿಗೆ ಹೆಚ್ಚು ಕಡಿಮೆ ಒಂದು ವರ್ಷ ಟ್ರೈನಿಂಗ್ ಕೊಡ್ತೀವಿ. ಒಂದು ವರ್ಷ ಟ್ರೈನಿಂಗ್ ಕೊಡ್ತೀವಿ. ಅವರಿಗೆ ಒಂದು 2000 ವಚನಗಳು ನಿರರ್ಗಳವಾಗಿ ಅವ್ರು ಹೇಳಬೇಕು. ಆ ರೀತಿ ತರಬೇತಿ, ಆ ರೀತಿ ತರಬೇತಿ ಕೊಟ್ಟು ಅವ್ರಿಗೆ ಅನುಷ್ಠಾನಗಳಿಗೆ ಒಳಪಡಿಸ್ತೀವಿ ಅವ್ರನ್ನ.
ಹ್ಞೂ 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 ಹ್ಞೂ.
ಸುಮ್ಮನೆ ಕಳಿಸ್ಬಿಡೋದಲ್ಲ.
ನಿಜ.
ಈ ಕೆಲವು ಮಠಗಳಲ್ಲಿ ಏನು ಮಾಡಿದ್ರು, ಮರಿಗಳು ಮಾಡ್ತಾರೆ ನೋಡ್ರಿ, ಸಂಸ್ಕಾರ ಪೂರ್ಣ ಪ್ರಮಾಣ ಸಂಸ್ಕಾರ ಇಲ್ಲ, ಅಲ್ಲಿ ಹೋಗ್ಬಿಟ್ಟು ಅವ್ರು ಜಾತಿ ರಾಜಕಾರಣ ಮಾಡಿ ಕೂತ್ಕೊಂಡವ್ರೆ.
ಹ್ಞೂ. ಹಾಂ, ನಿಜ. ಹೌದು.
ಕೆಲವು ಸ್ವಾಮಿಗಳು ಜಾತಿ ಮಠಗಳು ಕಟ್ಕೊಂಡು ಜಾತಿ ರಾಜಕಾರಣಗಳು ಮಾಡಿಕೊಂಡು ಕಟ್ಕೊಂಡು ಕೂತ್ಕೊಂಡವ್ರು.
ಈಗ ಜಾತಿ ಜಾತಿಗೆ ಮಠಗಳಾಗಿದೆ.
ಯಾಕೆ ಅಂತಂದರೆ ಅವರಿಗೆ ಪರಿಪೂರ್ಣವಾದ ಸಂಸ್ಕಾರವನ್ನು ಕೊಡಲಿಲ್ಲ.
ಹಾಂ ಸರ್, ನಿಜ ಸರ್. ಈಗ ಟಿವಿಗಳಲ್ಲಿ ಚರ್ಚೆಗಳು ಬರ್ತಾ ಇರುತ್ತೆ ಅವಾಗವಾಗ. ಈಗ ಕೆಲವು ಸ್ವಾಮೀಜಿಗಳನ್ನೇ ನಮ್ಮ ಜಾತಿಯವನ ಮಂತ್ರಿಯನ್ನ ಮಾಡಿ, ಇದು ಈಗ ಅದು ಭಾಳ ದೊಡ್ಡದಾಗ್ತಿದೆ ಅದು.
ಅವಮಾನ ಅವಮಾನ.
ಹೌದೌದು, ಈಗ ಅವರೇ ನೇರವಾಗಿ ಧುಮುಕ್ಬಿಡ್ತಾರೆ.
ಯಾಕೆಂದರೆ ಪರಿಪೂರ್ಣ ಸಂಸ್ಕಾರದ ಕೊರತೆ ಇರೋದ್ರಿಂದ ಅವರು ಪರಿಪೂರ್ಣ ಸಂಸ್ಕಾರ ಸಿಕ್ಕಿದಾಗ ಬಸವಣ್ಣವ್ರ ಅರ್ಥ ಆದಾಗ ಅವನು ಸಾರ್ವತ್ರಿಕ ಆಗಿಬಿಡ್ತಾನೆ.
ಹ್ಞೂ
ನಿನ್ನ ಬಳಗ ಯಾವ್ದಪ್ಪ ಅಂದರೆ ವಿಶ್ವವೇ ನನ್ನ ಬಳಗ ಅಂತಾನೆ.
ಹೌದು,
ನಿನ್ನ ಕಾರ್ಯಕ್ಷೇತ್ರ ಯಾವ್ದಪ್ಪ ಅಂದರೆ ವಿಶ್ವವೇ ನನ್ನ ಕಾರ್ಯಕ್ಷೇತ್ರ ಅಂತಾನೆ. ನಿನ್ನ ಕುಟುಂಬ ಯಾವ್ದಪ್ಪ ಅಂದರೆ ನನ್ನ ವಿಶ್ವವೇ ನನ್ನ ಕುಟುಂಬ ಅಂತಾನೆ. ಆ ಲೆವೆಲ್ಗೆ ಇವತ್ತು ಆ ಲೆವೆಲ್ಗೆ ನಾವು ಈ ಗುರುಸ್ಥಾನದಲ್ಲಿದ್ದಂಥವ್ರನ್ನ ನಾವು ಬೆಳೆಸ್ಬೇಕಾಗುತ್ತೆ.
ವಿಶ್ವಮಾನವತೆ. ಹ್ಞೂ ಹೌದು
ಅವರನ್ನು ಸಂಕುಚಿತ ಮಾಡಿಬಿಟ್ರೆ ಅದರಿಂದ ಅನಾಹುತನೇ ಆಗುತ್ತೆ ಸಮಾಜಕ್ಕೆ.
ಹೌದು ಸರ್.
ಅದರಿಂದ ಅವ್ರಿಗೆ ಪರಿಪೂರ್ಣ ಜ್ಞಾನವನ್ನು ಕೊಡ್ದಲೇನೆ ಅವನ್ನ ಅವರ ಒಬ್ಬರನ್ನ ಧರ್ಮ ಕ್ರಿಯಾಮೂರ್ತಿ ಅಂತಲಾಗಲಿ ಅಥವಾ ಧರ್ಮ ಪ್ರತಿನಿಧಿ ಅಂತ ನಾವು ಮಾಡೋದು ತಪ್ಪಾಗುತ್ತೆ.
ಹ್ಞೂ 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 ಹ್ಞೂ
ಈಗ ಅಷ್ಟು ಆ ಥರ ಅನಾಹುತಗಳಾಗೋಗ್ಬಿಟ್ಟಿದೆ. ಇನ್ನು ಮುಂದೆ ಆ ರೀತಿ ಅನಾಹುತ ಆಗಬಾರ್ದು ಅಂತ ಹೇಳ್ಬಿಟ್ಟು ಸಿಸ್ಟಮ್ಯಾಟಿಕ್ ಆಗಿ 12ನೇ ಶತಮಾನದ ಶರಣರ ತತ್ವ ವಿಚಾರಗಳು ಏನಿತ್ತು ಅಷ್ಟನ್ನೇ ನಾವು ಹೋಗುವಂಥದ್ದು ಮುಂದಿನ ನಮ್ಮ ಯೋಜನೆಗಳಾಗಿದ್ದಾವೆ.
ಹ್ಞೂ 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 ಸರ್, ಈಗ Basava TV ಗೆ ಈಗ ಯಾರೋ ದೇಣಿಗೆ ಕೊಡಬೇಕಂತ ಮನಸ್ಸು ಮಾಡ್ತಾರೆ.
ಹ್ಞೂ
ಈಗ ಟ್ಯಾಕ್ಸ್ ಕಟ್ಟಬೇಕಲ್ಲ, ಟ್ಯಾಕ್ಸ್ ಕಟ್ಟೋದ್ರ ಬದಲು ಇಲ್ಲಿ ದೇಣಿಗೆ ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ 80G ಅದೆಲ್ಲ ಮಾಡಿದ್ದೀರಾ?
80G ನಾವೀಗ ಅಪ್ಲೈ ಮಾಡಿದ್ದೀವಿ.
ಹಾಂ,
ಇನ್ನೊಂದು ಸ್ವಲ್ಪ ದಿನದಲ್ಲಿ 80G ನಮಗೆ ಸಿಗುತ್ತೆ, 80G ಸಿಗುತ್ತೆ.
ಹೌದು ಹೌದು ಹೌದು.
ಸೊ ನಮ್ಮದು ಒಂದು ಧ್ಯೇಯ ಇದೆ.
ಹ್ಞೂ
ನಮಗೆ ಅವರು ಎಲ್ಲಿ ಟ್ಯಾಕ್ಸು ಗೌರ್ಮೆಂಟ್ಗೆ ಕಟ್ಟದಲ್ಲೇ ನಮಗೆ ಕಟ್ಟಿದ್ರೆ ಅಂಥ ಹಣ ಬೇಡ ಅಂತಕ್ಕಂಥದ್ದು ಕೂಡ ನಮ್ಮ ಮನಸ್ಸು.
ಅಲ್ಲ ಸರ್, ಅದು ಕಾನೂನುಬದ್ಧವಾಗಿ.
ಅದು ಸರ್ಕಾರಕ್ಕೆ ಅಲ್ಲ, ಕಾನೂನುಬದ್ಧವಾಗಿ ಕೊಡಂಗಿದ್ರೆ ಕೊಡಲಿ.
ಹಾಂ
ಯಾರೋ ಒಬ್ಬರು ಅದನ್ನೇ ಸರ್ಕಾರಕ್ಕೆ ಕಟ್ಟಬೇಕಾದ ದುಡ್ಡನ್ನು ನಮಗೆ ಕೊಟ್ಟರೆ ನಾವು ಅದನ್ನು ತಗೊಳ್ಳಲ್ಲ. ಯಾಕೆ ಅಂತಂದರೆ ಬಸವಣ್ಣನವರು ಟ್ಯಾಕ್ಸೇಷನ್ ವಿಷಯದಲ್ಲಿ ಭಾರಿ ಸ್ಟ್ರಿಕ್ಟ್ ಇದ್ದಾರೆ.
ಹ್ಞೂ ಹೌದು
ಪ್ರತಿಯೊಬ್ಬರೂ ಕೂಡ ಟ್ಯಾಕ್ಸನ್ನು ಆ ಸರ್ಕಾರಕ್ಕೆ, ಲೋಕಲ್ ಗೌರ್ಮೆಂಟ್ಗೆ ನೀವು ಟ್ಯಾಕ್ಸನ್ನು ಕಟ್ಟಲೇಬೇಕು, ಅದರಲ್ಲಿ 1 ರೂಪಾಯಿ ಕೂಡ ಮೋಸ ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ಟು ಬಸವಣ್ಣವರ ಆಜ್ಞೆ ಇದೆ.
ಹೌದು ಹೌದು.
ಅದಕ್ಕೆ ವಚನಗಳು ಇದ್ದಾವೆ.
ಹೊನ್ನಿನೊಳಗೊಂದು ಒರೆಯ, ಸೀರೆಯೊಳಗೊಂದೆಳೆಯ, ಇಂದಿಂಗೆ ನಾಳಿಂಗೆ ಎಂದನಾದಳೆ ನಿನ್ಮಾಣೆ ನಿಮ್ಮ ಪ್ರಮತರಾಣೆ.
ಹೊರೆಯ ನಿಂದೆಗೆ ನಾಳೆಂಗೆ ಅಂತ ಇರ್ತಾರೆ, ಪ್ರಮಥರಾಣೆ ಅಂತ ಹೇಳ್ತಾರೆ.
<laughs> ಹೌದು.
ಹಾಂ, ಅಷ್ಟೇ ಅಲ್ಲ, ಇನ್ನೊಂದು ವಚನ ಹೇಳ್ತಾರೆ, ನೀವೇನಾದ್ರೂ ಟ್ಯಾಕ್ಸನ್ನು ಕದ್ರೆ, ಒಂದು ವಚನದಲ್ಲಿ ಹೇಳ್ತಾರೆ ನೋಡ್ರಿ, ಸುಂಕ ಕಂಜಿ ಅವನು ಬ್ಯಾಗಲ್ಲಿ ಏನು ಮಾಡ್ತಾನೆ, ಆ ದಾರಿ ಬಿಟ್ಬಿಟ್ಟು, ಆ ಸುಂಕದ ಕಟ್ಟೆ ದಾರಿ ಬಿಟ್ಬಿಟ್ಟು ಕಣಿವೆ ಎಲ್ಲ ಸೋರಿ ಕೊನೆಗೆ ಅವನಿಗೆ ಗೋಣಿ, ಬರೀ ಗೋಣಿ ಉಳಿದಿತ್ತು ಅಂತ ಹೇಳ್ಬಿಟ್ಟು ಆ ಭಕ್ತಿಗೆ ಹೋಲಿಕೆ ಮಾಡಿಕೊಂಡು ಈ ಟ್ಯಾಕ್ಸನ್ನು ಕದಿಬ್ಯಾಡ್ರಿ, ಟ್ಯಾಕ್ಸನ್ನು ಸರಿಯಾಗಿ ಕಟ್ರಿ ಅಂತ ಹೇಳುವಂಥದ್ದನ್ನು ಆ ವಚನದಲ್ಲಿ ಹೇಳಿದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ. ಕಳವೆಯಲ್ಲ ಸೋರಿ ಅಳಿಮನದವನ ಭಕ್ತಿ ಅಂತಾಯಿತು. ಹೌದು. ಹ್ಞೂ ಹ್ಞೂ ಹೌದು.
ಇವೆಲ್ಲ ನಮಗೆ ಗೊತ್ತಿರೋದ್ರಿಂದ ಯಾರೋ ಒಬ್ಬರು ಸರ್ಕಾರಕ್ಕೆ ಕಟ್ಟೋ ಅಂಥದ್ದನ್ನು ನಮಗೆ ಕೊಟ್ಟರೆ ನಮ್ಮಂಥದ್ದು ಬೇಡ. ಆಮೇಲೆ ಯಾವುದೇ ಕೆಟ್ಟ ಮಾರ್ಗದಿಂದ ಸಂಪಾದನೆ ಮಾಡಿರ್ತಕ್ಕಂಥವ್ರು ಅವ್ರು ಕೊಟ್ಟರೆ ನಾವು ತಗೊಳ್ಳಲ್ಲ.
ಹ್ಞೂ ಹ್ಞೂ
ಆಮೇಲೆ ಅವ್ರಿಗೆ ಕಳಂಕ ಇರ್ತದೆ ನೋಡ್ರಿ, ಕಳಂಕ ಇರ್ತಕ್ಕಂಥ ಅಧಿಕಾರಿಗಳಿರ್ಬೋದು ಅಥವಾ ಹಣವಂತ ಇರ್ಬೋದು, ಅವ್ರು ಕೊಟ್ಟರು ನಾವು ತಗೊಳ್ಳೋದಿಲ್ಲ.
ಹ್ಞೂ ರಾಜಕಾರಣಿಗಳಿರ್ಬೋದು. ಹಾಂ
ಈಗಾಗಲೇ ನಾವು ಆಗಲೇ ಅದು ನಡೆದೋಗಿದೆ ನಮ್ಮಲ್ಲಿ.
ಹಾಂ ಹಾಂ ಹೌದು.
ಯಾರೋ ಒಬ್ಬರು ನಮಗೆ ಕೊಡ್ಲಿಕ್ಕೆ ಬಂದರು.
ಹಾಂ ಸರ್.
ಅವ್ರ ಮೇಲೆ ಬೇಕಾದಷ್ಟು ಕೇಸ್ಗಳಿದ್ದಾವೆ, ಆಮೇಲೆ ಅವ್ರಿಗೆ FIRಗಳು ಏನೇನೋ ಇದ್ದಾವೆ, ಸರ್ಕಾರದಲ್ಲಿ ಕೆಟ್ಟ ಹೆಸರಿದೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಹಿಂಗಾಗಿ ನಾವು ಅವ್ರ ಹತ್ರ ನಾವು ತೊಗೊಂಡಿಲ್ಲ ನಾವು.
ಬಸವ ಭಕ್ತರೇ, ತಾವೆಲ್ಲ ಕೇಳ್ತಾ ಇದ್ದೀರಿ ನೋಡಿ, ಕೃಷ್ಣಪ್ಪನವರು ಒಂದು ವಾಮ ಮಾರ್ಗದಲ್ಲಿ ಬಂದಂಥ ಹಣ ನಮ್ಮ ಬಸವ ಚಾನಲಿಗೆ ಬೇಡ, ಸತ್ಯಶುದ್ಧ ಕಾಯಕ ಮಾಡಿರ್ತಕ್ಕಂಥ ಭಕ್ತರು ಕೊಟ್ಟರೆ, ಸದಸ್ಯರಾದರೆ ಅತ್ಯಂತ ಸಂತೋಷವಾಗಿ ನಾವು ಸ್ವೀಕರಿಸ್ತೇವೆ, ಸಂಸ್ಥೆ ನಡೆಸಲಿಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ,
ತಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಬಸವ ಟಿವಿಗೆ ಸದಸ್ಯರಾಗೋದ್ರ ಮುಖಾಂತರ ಕೈ ಜೋಡಿಸ್ಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಮಸ್ಕಾರ ಸರ್.
ಶರಣ ಶರಣ.
ನಮಸ್ತೆ.